ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ನಮ್ಮ ಮನೆಯಲ್ಲಿ ಹೀರೆಕಾಯಿ ಮತ್ತು ತಣ್ಣಿಕಾಳು ಹಾಕ್ಬಿಟ್ಟು ಹೇಗೆ ರಸದ ಪಲ್ಯ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಪಲ್ಯ ಮಾಡಲಿಕ್ಕೆ ಏನೇನು ಬೇಕು ಅಂದರೆ ಹೀರೆಕಾಯಿ ಬೇಕು, ಒಂದು ಚಿಕ್ಕ ಈರುಳ್ಳಿ, ಒಂದು ಪುಟ್ಟ ಟೊಮ್ಯಾಟೊ ಹಣ್ಣು ಮತ್ತು ಒಂದು ದೊಡ್ಡ ಹೀರೆಕಾಯಿ. ಸ್ವಲ್ಪ ತಣ್ಣಿಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ನಾನು ಈ ರಸದ ಪಲ್ಯ ಮಾಡಲಿಕ್ಕೆ ಪಲ್ಯದ ಪುಡಿ ತೊಗೊಂಡಿದ್ದೀನಿ, ಒಂದು three to four table spoon ಅಷ್ಟು. ಆಮೇಲೆ ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿನ ಕುಟ್ಟಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಬೇಕು ಮತ್ತು ಸಾಸಿವೆ ಬೇಕು ಒಗ್ಗರಣೆ ಮಾಡಲಿಕ್ಕೆ. ಇವಾಗ ಸ್ಟಾರ್ಟ್ ಮಾಡೋಣ ಹೇಗೆ ರಸದ ಪಲ್ಯ ಮಾಡೋದು ಅಂದ್ಬಿಟ್ಟು. ನಾನಿಲ್ಲಿ ಕುಕ್ಕರ್ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ ಮತ್ತು ಜಜ್ಜಿಟ್ಕೊಂಡಿರುವ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕೋಣ. ಸಾಸಿವೆ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ನಾವು ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕೋಣ. ಈರುಳ್ಳಿ ಸ್ವಲ್ಪ ಬಾಡ್ಸೋದಾದ್ಮೇಲೆ ಹೀರೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಆಯಿತಾ? I mean ಬಾಡಿಸ್ಕೊಳ್ಳೋಣ. ಇವಾಗ ಹೀರೆಕಾಯಿ ಹಾಕ್ತೀನಿ. ಹೀರೆಕಾಯಿನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತೀನಿ, ಸೊ that ತರಕಾರಿಗೆ ಸ್ವಲ್ಪ ಉಪ್ಪು ಹಿಡಿಯತ್ತೆ ಅಂದ್ಬಿಟ್ಟು. ಚೆನ್ನಾಗಿ ಫ್ರೈ ಮಾಡಬೇಕಾಯ್ತಾ. ಇವಾಗ ಹೀರೆಕಾಯಿ ಫ್ರೈ ಆಗಿದೆ. ನಾನು ಇವಾಗ ಟೊಮ್ಯಾಟೊ ಹಾಕ್ಕೊತೀನಿ. ಟೊಮ್ಯಾಟೊನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಆಯಿತಾ?
ಟೊಮ್ಯಾಟೊನೂ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಏನು ತಣ್ಣಿಕಾಳು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕೋಣ. ತಣ್ಣಿಕಾಳು ಏನು ತುಂಬ ಹೊತ್ತೇನು ನೆನೆಸೋದು ಬೇಡ, ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ನೆನೆಸ್ಕೊಂಡ್ರೆ ಸಾಕು, ಯಾಕಂದರೆ ಬೇಗ ಬೇಯತ್ತೆ ಕಾಳು. ಇವಾಗ ತಣ್ಣಿಕಾಳನ್ನ ಹೀರೆಕಾಯಿ ಹಾಕಿ ಒಂದು ಸೆಕೆಂಡ್ ಬಾಡಿಸ್ಕೊತೀನಿ. ನಾನಿವಾಗ ಇದಕ್ಕೆ ಪಲ್ಯದ ಪುಡಿ, ತೆಂಗಿನಕಾಯಿ ತುರಿ ಮತ್ತು ಹುಣಸೆಹಣ್ಣಿನ ರಸ ಹಾಕ್ತೀನಿ. ಇದು ಪಲ್ಯದ ಪುಡಿ, ಇದನ್ನು ಸುಮ್ಮನೆ ಹಾಗೆ ಒಂದು ಸೆಕೆಂಡ್ ಹಿಂಗೆ ಫ್ರೈ ಮಾಡಿ ಇವಾಗ ಹುಣಸೆಹಣ್ಣಿನ ರಸ ಮತ್ತು ಕಾಯಿ ತುರಿ ಹಾಕೋಣ. ಪಲ್ಯದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಹುಣಸೆಹಣ್ಣಿನ ರಸ ಹಾಕೋಣ. ತುಂಬ ಹುಣಸೆಹಣ್ಣಿನ ರಸ ಏನು ಬೇಡ, ಒಂದು ಚಿಕ್ಕ ಬೆರಳಷ್ಟು ಹುಣಸೆಹಣ್ಣನ್ನು ನೆನೆಸ್ಕೊಂಡು ಅದ್ರ ನೀರನ್ನು ಹಾಕಿದರೆ ಸಾಕು. ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಚಿಕ್ಕದು, ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು. ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಕಾಯಿ ತುರಿನೂ ಇದಕ್ಕೆ ಹಾಕೋಣ. ಆಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ, ಸ್ವಲ್ಪ ಗಟ್ಟಿಗೆ ಇರಬೇಕು ರಸದ ಪಲ್ಯ ಅಲ್ವಾ, ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಹೊಡೆದ್ರೆ ಸಾಕು, ಚೆನ್ನಾಗಾಗಿರುತ್ತೆ. ಇವಾಗ ಒಂದು ವಿಷಲ್ ಹೊಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು. ಆ್ಯಕ್ಚುಲಿ ಪಲ್ಯದ ಪುಡಿ ಇದ್ದರೆ ಏನು ತರಕಾರಿನಾದರೂ ಹಾಕ್ಕೊಂಡು ಮಾಡ್ಬೋದು. ಚಪಾತಿಗೆ, ಅನ್ನದ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನಾನಿವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಒಂದು ವಿಷಲ್ ಹೊಡೆದ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು ಫೈವ್ ಸೆಕೆಂಡ್ಸ್ ಇಟ್ಟು ಆಮೇಲೆ ಸ್ಟವ್ ಆಫ್ ಮಾಡೋಣ, ಆಯಿತಾ?
ಇವಾಗ ಆಗಿದೆ. ನಿಮಗೇನಾದರೂ ನಾನು ಮಾಡಿರೋ ಈ ರಸದ ಪಲ್ಯ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಕೊಡಿ. Thank you so much ಆಯಿತಾ.